Hello, hi, it's Sunday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಎಲ್ಲ ದಿನದ ಹಾಗೆ ಇವತ್ತು ಸಹ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಕಿಚನ್ಗೆ ಬಂದಿದ್ದೀನಿ. ಸೊ ಬಂದಿದ ತಕ್ಷಣ ನಾನು ಮಾಡ್ಕೊಳ್ತಿರೋದು ಡಿಟಾಕ್ಸ್ ಡ್ರಿಂಕನ್ನು. ಇವತ್ತು ಚಕ್ಕೆ, ಜೀರಿಗೆ, ಸ್ವಲ್ಪ ಓಂಕಾಳು ಮತ್ತು ಶುಂಠಿಯನ್ನು ಹಾಕಿ ನಾನು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ನನ್ನ ಹಾಗೆ ಯಾರೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿ ನೀರೇ ಆಗಲಿ, ಇಲ್ಲಾಂದರೆ ಈ ರೀತಿಯ ಡಿಟಾಕ್ಸ್ ಡ್ರಿಂಕ್ಸೇ ಆಗಲಿ ಕುಡಿತಿದ್ದೀರಾ, ಹಾಗೆ ಒಂದು ಅಟೆಂಡೆನ್ಸ್ ಹಾಕ್ಕೊಳ್ಳಿ, ಅಂದರೆ ಲೈಕ್ ಮಾಡಿ. ಸೊ ನಾವು ಅಂದ್ಕೊಂಡಿರ್ತೀವಿ ಈ ರೀತಿಯ ಡಿಟಾಕ್ಸ್ ಡ್ರಿಂಕೇ ಆಗಿರಲಿ, ಇಲ್ಲಾಂದರೆ ಉಗುರು ಬೆಚ್ಚಗಿರೋ ನೀರೇ ಆಗಿರಲಿ ಕುಡಿಯೋದು ಬರೀ ವೆಯ್ಟ್ ಲಾಸ್ ಮಾಡೋರು ಮಾತ್ರ ಅಂತಾನೆ. But that is very wrong. ಹೌದು, ಬರೀ ವೆಯ್ಟ್ ಲಾಸ್ಗಂತಾನೆ ಅಲ್ಲ, ಈ ರೀತಿ ಬೆಳಗ್ಗೆ ಎದ್ದಿದ ಕೂಡಲೇ ಈ ರೀತಿಯ ಡಿಟಾಕ್ಸ್ ಡ್ರಿಂಕೇ ಆಗಿರಲಿ, ಇಲ್ಲಾಂದರೆ ಉಗುರು ಬೆಚ್ಚಗಿರೋ ನೀರೇ ಆಗಿರಲಿ, ಒಂದು ದೊಡ್ಡ ಗ್ಲಾಸ್ ತುಂಬ ನಾವು ಕುಡಿಯೋದ್ರಿಂದ ನಮ್ಮ ಹೆಲ್ತ್ಗೂ ಅಷ್ಟೇ ತುಂಬಾ ಬೆನಿಫಿಟ್ಸ್ ಇದೆ.
ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಾ, ನೀವು ಕೂಡ ಮಿಸ್ ಮಾಡ್ದೇ ನಾಳೆಯಿಂದಲೇ ರೂಢಿ ಮಾಡ್ಕೊಳ್ಳಿ. ಡಿಟಾಕ್ಸ್ ಡ್ರಿಂಕೇ ಆಗಿರಲಿ, ಇಲ್ಲಾಂದರೆ ಉಗುರು ಬೆಚ್ಚಗಿರೋ ನೀರೇ ಆಗಿರಲಿ, ಒಂದು ಗ್ಲಾಸ್ ತುಂಬ ಮಾರ್ನಿಂಗ್ ಎದ್ದು ಕುಡೀರಿ, ನಿಮಗೂ ಕೂಡ ಒಳ್ಳೆ ಬೆನಿಫಿಟ್ ಕೊಡುತ್ತೆ.
Today also I prepared amazing face pack. ಇವತ್ತಿನ ಫೇಸ್ ಪ್ಯಾಕ್ಗೆ ನಾನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅರಿಶಿನ, ಕಾಫಿ ಪೌಡರು ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕಿ ಒಂದೊಳ್ಳೆ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ನಾವು ಹೌಸ್ ವೈಫ್ಸ್ ಆಗಿರೋದ್ರಿಂದ ಸೊ ಇದಕ್ಕಂತಲೇ ಟೈಮ್ ಕೊಡಬೇಕು ಅನ್ನೋದೇನಿಲ್ಲ. ನಾವು ಕಿಚನಲ್ಲಿ ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಬೋದು. ಹೌದು, ಯಾಕಂದರೆ ಈ ಥಿಂಗ್ಸ್ ಎಲ್ಲ ನಮಗೆ ಕಿಚನಲ್ಲಿ ಅವೈಲಬಲ್ ಇರುತ್ತೆ. ಸೊ ಹಾಗಾಗಿ ನಾ ಹೇಳಿದೆ. ಹಾಗೆ 5 ಮಿನಿಟ್ಸ್ ನಾನು ಫೇಸ್ಗೆ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ತಾ ಮಸಾಜ್ ಮಾಡ್ಕೊಳ್ತಿದ್ದೀನಿ. ಮಸಾಜ್ ಅನ್ನೋದು ತುಂಬಾ ಮೇನ್ ಈ ಫೇಸ್ ಪ್ಯಾಕಲ್ಲಿ. ಹೌದು, ಸೊ ನಾವು ಬರೀ ಅಪ್ಲೈ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಒಣಗೋ ತನಕ ಬಿಟ್ಟು ನಂತರ ಮುಖ ತೊಳೆದ್ರೆ ನೋ ಯೂಸ್ ಅಂತಲೇ ಹೇಳ್ತೀನಿ ನಾನು. ನಾವು ಯಾವುದೇ ಫೇಸ್ ಪ್ಯಾಕ್ನ ಫೇಸ್ಗೆ ಅಪ್ಲೈ ಮಾಡಿದಾಗ 5 ನಿಮಿಷ ಮಸಾಜ್ ಮಾಡಿಕೊಳ್ಳೇಬೇಕು, ಆಗ ತುಂಬಾ ಎಫೆಕ್ಟಿವ್ ಆಗಿ ಇರುತ್ತೆ. ಸೊ ಹಾಗಾಗಿ ನಾ ಹೇಳಿದೆ, ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿ. ಇವತ್ತಿನ ಫೇಸ್ ಪ್ಯಾಕಿನ ಕತೆ ನಾವು ಇಲ್ಲಿಗೆ ಎಂಡ್ ಮಾಡೋಣ. ಸೊ ಆಗಲೇ ನಾನು ಡಿಟಾಕ್ಸ್ ಡ್ರಿಂಕನ್ನು ಮಾಡಿಟ್ಟು ಹೋಗಿದ್ದೆ, ಕುಡಿಯೋಕ್ಕಾಗಿರಲಿಲ್ಲ. ಈಗ ಸ್ನಾನ ಮುಗಿಸಿ ಬಂದಮೇಲೆ ಕುಡಿಲಿಕ್ಕೆ ಒಂದು ಗ್ಲಾಸ್ಗೆ ಹಾಕ್ಕೊಳ್ತಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ ಏನೂ ತಿಂಡಿ ಮಾಡಿರಲಿಲ್ಲ ಮನೇಲಿ, ಸ್ವಲ್ಪ ಲೇಟಾಗಿದ್ವಿ. ಲಕ್ಕಿಗೆ ಒಂದು ಗ್ಲಾಸ್ ತುಂಬ ಹಾಲು ಕೊಟ್ಟಿದ್ದೆ. ನಂತರ ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ 11, 11:30 ಆಗಿತ್ತು. ಸೊ ಹಾಗೆ ಏನೋ ತೊಗೊಳ್ಬೇಕಿತ್ತು, ಹಾಗೆ ದೇವನಹಳ್ಳಿಗೆ ಬಂದಿದ್ದೀವಿ ನಾವು. ಫಸ್ಟು ಹೋಟೆಲ್ಗೆ ಹೋದ್ವಿ, ಯಾಕಂದರೆ ಲೇಟ್ ಆಗಿತ್ತು, ಟಿಫನ್ ತಿನ್ಕೊಳ್ಳೋಣ ಅಂತ ಹೋಟೆಲ್ಗೆ ಹೋಗಿದ್ದೀವಿ. ಟೈಮ್ ಬಂದು 11:30 ಆಗಿರೋದ್ರಿಂದ ನಾನು ಊಟನೇ ಆರ್ಡರ್ ಮಾಡಿದೆ. ಯಜಮಾನ್ರಿಗೆ ಮಸಾಲೆ ದೋಸೆನ ಆರ್ಡರ್ ಮಾಡ್ಕೊಂಡಿದ್ದಾರೆ. ನಮ್ಮ ಲಕ್ಕಿಯಲ್ಲಿ ಪುಟ್ಟದಾಗಿರುವಂತಹ ಬಕೆಟಲ್ಲಿ ಸಕ್ಕರೆ ಹಾಕಿಟ್ಟಿದ್ರು. ಅದನ್ನೇ ತಿನ್ನಿಸು ತಿನ್ನಿಸು ಅಂತ ಹೇಳ್ತಿದ್ದಾನೆ. ನಾನು ಸ್ವಲ್ಪ ತಿನ್ನಿಸ್ತಿದ್ದೀನಿ. ತುಂಬಾ ಹೊಟ್ಟೆ ಹಸಿತಿದೆ, ಅದರಲ್ಲೂ ಬಾಳೆ ಎಲೆ ಊಟ ಅಂದರೆ ಬಿಡ್ತೀವ? ಬನ್ನಿ, ಈಗ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದ್ಬಿಡೋಣ. ಫಸ್ಟು ಪಿಕ್ಕಲನ್ನು ಹಾಕಿದರು, ನಂತರ ಒಂದು ಪಲ್ಯವನ್ನು ಹಾಕಿದ್ದಾರೆ. ಲೇಟ್ ಸರ್ವಿಸ್ ಅಂತಲೇ ಹೇಳ್ಬೋದು. ಹೌದು, ತುಂಬಾ ಲೇಟಾಗಿ ಬಡಿಸ್ತಿದ್ರು. ಈ ಪಲ್ಯ ಹಾಕಿದ್ಮೇಲೆ ಒಂದು 5 ನಿಮಿಷಕ್ಕೆ ನಂತರ ಚಪಾತಿ, ಚಪಾತಿ ಹಾಕಿದ್ಮೇಲೆ ಒಂದು 3 ಮಿನಿಟ್ಸ್ಗೆ ಮತ್ತೆ ಸಾಂಬಾರು, ಈ ರೀತಿ ತಂದು ತಂದು ಹಾಕ್ತಿದ್ರು. ತುಂಬಾ ಲೇಟ್ ಸರ್ವಿಸ್ ಇತ್ತಪ್ಪ. ಹಾಗೆ ಒಂದು ಹಪ್ಳನೂ ಬಜ್ಜಿ ತಂದರು, ಮತ್ತು ಜೊತೆಗೆ ಪಾಯಸ ಕೂಡ ಒಂದು ಕಪ್ಪಲ್ಲಿ ತಂದಿಟ್ಟಿದ್ದಾರೆ. ಪಾಯಸ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಶಾವಿಗೆ ಮತ್ತು ಸಬ್ಬಕ್ಕಿ ಎರಡೂ ಮಿಕ್ಸ್ ಮಾಡಿ ಪಾಯಸವನ್ನು ಮಾಡಿದರು. ಪಾಯಸ ಸಕ್ಕತ್ತಾಗಿತ್ತು ನಿಜವಾಗ್ಲೂ. ಮತ್ತು ಗ್ರೇವಿನೂ ಅಷ್ಟೇ, ಚಪಾತಿಗೆ ಕೊಟ್ಟಿರುವಂತಹ ವೆಜಿಟೇಬಲ್ ಕುರ್ಮಾ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಚಪಾತಿ ನನ್ನ ಕೈಯಲ್ಲಿ ತಿನ್ನಲಿಕ್ಕೆ ಆಗಲಿಲ್ಲ, ಸೊ ಹಾಗಾಗಿ ಸೈಡ್ಗೆ ಇಟ್ಟಿದ್ದೀನಿ. ಮತ್ತು ಸಾಂಬಾರು ಅಷ್ಟೇ ಸೂಪರಾಗಿತ್ತು ಸಾಂಬಾರು. ಫಸ್ಟು ನಾನು ಲಕ್ಕಿಗೆ ತಿನ್ನಿಸ್ತೀನಿ, ನಂತರ ನಾನು ತಿನ್ಕೊಳ್ತೀನಿ. ಈಗ ನಮ್ಮ ಯಜಮಾನ್ರಿಗೆ ಆರ್ಡರ್ ಮಾಡಿರುವಂತಹ ಮಸಾಲೆ ದೋಸೆ ಕೂಡ ಬಂದಿದೆ. ಫಸ್ಟು ಲಕ್ಕಿಗೆ ತಿನ್ನಿಸ್ತಿದ್ದೀನಿ. ಹಾಗೆ ಮೊಸರು ಸಹ ಕೊಟ್ಟಿದ್ದರು ಇದ್ರ ಜೊತೆಗೆ. ಸೊ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಕೊಂಡು ನಾನು ಲಕ್ಕಿಗೆ ತಿನ್ನಿಸ್ತಿದ್ದೀನಿ. ಲಕ್ಕಿ ಏನು ಗೊತ್ತಾ, ಕೂರ್ತಾನೆ ಇರಲಿಲ್ಲ. ಚೇರ್ ಮೇಲೆ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಅಂದರೆ ಟೇಬಲ್ ಮೇಲೇನೂ ಕೂರ್ತಿಲ್ಲ, ಚೇರ್ ಮೇಲೇನೂ ಕೂರ್ತಿಲ್ಲ. ಅಕ್ಕಪಕ್ಕ ಜನ ಇದ್ದರು, ಅವರನ್ನೆಲ್ಲ ನೋಡಿಕೊಂಡು ನಿಂತೇ ಇದ್ದಾನೆ. ಕೂರು ಅಂದರೆ ಕೂರ್ತಾನೆ ಇರಲಿಲ್ಲ. ಸೊ ಇನ್ನೇನು ಮಾಡೋದು, ಇನ್ನೇನಾದರೂ ಕೂರಿಸಿದ್ರೆ ಮತ್ತೆ ಅಳ್ತಾನೆ ಅಂತ ಹೇಳಿ ಹಾಗೆ ಬಿಟ್ವಿ, ಹಾಗೆ ತಿನ್ನಿಸ್ತಿದ್ದೀನಿ.
ಸೊ ಹಾಗೆ ಊಟ ಕೂಡ ಮುಗಿಸ್ಕೊಂಡ್ವಿ. ಅಲ್ಲೇ ಕೂಡ ವೇಯಿಂಗ್ ಮಿಷಿನ್ ಇತ್ತು. ಸೊ ವೆಯ್ಟ್ ಚೆಕ್ ಮಾಡೋಣ ಅಂತ ಬಂದ್ವಿ. ನನ್ನ ಕರೆಂಟ್ ವೆಯ್ಟ್ 71.4 ಇದೆ. ಆ್ಯಕ್ಚುಲಿ ನಾನಿದ್ದಿದ್ದು 75 kgs, 4 kgs ಕಡಿಮೆ ಆಗಿದ್ದೀನಿ.
ನಾನು ಮೇನ್ ಹೋಗಿದ್ದೆ ದೇವನಹಳ್ಳಿಗೆ ಇದೇ ಕಾರಣಕ್ಕೆ, ಹಿತ್ತಾಳೆ ಪಾತ್ರೆ ತೊಗೊಬೇಕು ಅಂತ ಹೇಳಿ. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ನಾನು ಹಿತ್ತಾಳೆ ಪಾತ್ರೆನ ತೊಗೊಬೇಕು ಅಂತ. ಒಂದೆರಡು ಸಲ ಹೋಗಿ ವಾಪಸ್ ಕೂಡ ಆಗಿದೆ, ಯಾಕಂದರೆ ಅಂಗಡಿ ಕ್ಲೋಸ್ ಆಗಿತ್ತು ನಾನು ಹೋದಾಗಲೆಲ್ಲ.
ದೇವನಹಳ್ಳಿಯಲ್ಲಿ ಎರಡೇ ಅಂಗಡಿ ಇರೋದು ಹಿತ್ತಾಳೆ ಮಾರುವಂಥ ಅಂಗಡಿ. ಸೊ ಹಾಗಾಗಿ ಇದು ನಾವು ಹೋದಾಗಲೆಲ್ಲ ಕ್ಲೋಸೇ ಆಗಿತ್ತು. ಬಟ್ ಇವತ್ತು ಓಪನ್ ಇತ್ತು. ನೋಡಿ, ಈ ಪಾತ್ರೆನ ತಗೊಳ್ಳಿಕ್ಕೆ ಅಂತ ಹೋಗಿದ್ದು ನಾನು. ಈ ಪಾತ್ರೆ ಜೊತೆಗೆ ಇನ್ನೊಂದು ಪಾತ್ರೆನೂ ಕೂಡ ನಾನು ತಗೊಂಡೆ, ಮುದ್ದೆ ಮಾಡುವಂತಹ ಪಾತ್ರೆನ. ನೋಡಿ, ಇದು ತುಂಬಾ ಕ್ಯೂಟಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ತಗೊಂಡೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಚಿನ್ನ ಮತ್ತು ಬೆಳ್ಳಿಗೆ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ನೋ ಲಾಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಮುಂದೆ ಅದು ಮಾರಿದ್ರೂ ನಮಗೆ ದುಡ್ಡು ಸಿಗುತ್ತೆ. ಆ್ಯಸ್ it is ಹಿತ್ತಾಳೆ ಮತ್ತು ತಾಮ್ರನೂ ಕೂಡ ಅದನ್ನು ವಾಪಸ್ ಹಾಕಿದಾಗ ನಮಗೆ ದುಡ್ಡು ಬರುತ್ತೆ, ಹೌದು. ಸೊ ಅದಕ್ಕೂ ಇನ್ವೆಸ್ಟ್ ಮಾಡಿದ್ರೆ ನೋ ಲಾಸ್ ಅಂತಲೇ ಹೇಳ್ಬೋದು. ನಾನು ಹಳೆ ಹಿತ್ತಾಳೆಗೆ ಎಷ್ಟು ಹಾಕ್ಕೊಳ್ತೀರಾ ಅಂತ ಕೇಳಿದೆ, 350, ಮತ್ತು ತಾಮ್ರಕ್ಕೆ ಇನ್ನೂ 150 ಜಾಸ್ತಿ ಅಂತ ಹೇಳಿದ್ರು. ಅಂದರೆ 500 ರೂಪಾಯಿ ಮೇ ಬಿ 1 ಕೆಜಿಗೆ. ಸೊ ಅದಕ್ಕೆ ನಿಮ್ಗೆ ಹೇಳಿದೆ.
ಬಾಯ್ ಮಾಡು, ಬಾಯ್ ಮಾಡಲಿ, ಅಲ್ಲಿ ಬಾಯ್ ಮಾಡು.
ಹಾಯ್ ಅಮ್ಮ, ಬಾಯ್ ಮಾಡು. ಅಲ್ಲಿ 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 ಅವ್ರಿಗೆ ಬಾಯ್ ಮಾಡು. ಹಾಯ್, ನೀನು ಮಾಡ್ತೀನಿ ಮಾಡು. ಅಲ್ಲಿ ಇದೆ ಇದೆ. ಹ್ಞೂ, ಹಾಯ್ ಮಾಡಲ್ಲಿ. ಹಾಯ್ ನೀನು ಮಾಡು. ನೀನು ಟೊಮೊಟೊ ಕೊಡಲ್ಲ, ನಾನು ಟೊಮೊಟೊ ಕೊಡಲ್ಲ. ಇಲ್ಲ, ಪಪ್ಪಿ ಒಂದು ಕೊಡು ಮಮ್ಮಿಗೆ. ಪಪ್ಪಿ ಪಪ್ಪಿ ಜೋರು ಕೊಡು, ಜೋರು ಪಪ್ಪಿ ಕೊಡು, ಪಪ್ಪಿ ಒಂದು ಕೊಡು, ಪಪ್ಪಿ ಜೋರು ಪಪ್ಪಿ ಕೊಡು, ಜೋರು ಪಪ್ಪಿ, ಜೋರು ಪಪ್ಪಿ ಕೊಡ. ಓ ಕೊಡಲ್ಲ. ಹ್ಮ್. ಹ್ಮ್. ಓನಮ್ಮ, ಓನೆ ಬಂಗಾರೆ, ಏನ್ ಬೇಕು? ಇದು ಬೇಕು, ಇದು ಬೇಕು, ಇದೆಲ್ಲ ಬೇಕು, ಇದೆಲ್ಲ ಬೇಕು ಪುಟಾಣಿಗೆ. ಏನು?
ಹಾಗೆ ಹಿತ್ತಾಳೆ ಪಾತ್ರೆಯನ್ನು ನಾನು ಏನಕ್ಕೆ ತೊಗೊಂಡೆ, ಎಷ್ಟಾಯಿತು ಅದನ್ನೆಲ್ಲ ನಾನು ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಬರ್ತಾ ಚಿಕನ್ ತೊಗೊಂಬರಲಿಲ್ಲ, ಮಗು ಇದ್ದಿದ್ದ ಕಾರಣ ನಮ್ಮ ಯಜಮಾನ್ರು ತೊಗೊಳ್ಳಿಲ್ಲ. ಮಗುನ ಇಟ್ಕೊಂಡು ಚಿಕನ್ ತೊಗೊಂಬಾರ್ದು ಅಂತ ಹೇಳಿ ತೊಗೊಳ್ಳಿಲ್ಲ. ಬಂದು ನಮ್ಮನ್ನು ಮನೆ ಹತ್ರ ಬಿಟ್ಟು ನಂತರ ಹೋಗಿ ಚಿಕನ್ ತೊಗೊಂಬಂದರು. ಆಯುಷು ಅಕ್ಕವ್ರ ಊರಲ್ಲಿದ್ದಾನೆ. ಸೊ ಆಯುಷ್ ಇಲ್ದಿರೋ ಕಾರಣ ನಾನ್ ವೆಜ್ಜೇ ಕಡಿಮೆ ಆಗಿಬಿಟ್ಟಿದೆ. ಹೌದು, ಇಂಟ್ರೆಸ್ಟೇ ಇಲ್ಲ ನಮಗೂ ಕೂಡ ಮಾಡ್ಕೊಂಡು ತಿನ್ನಲಿಕ್ಕೆ. ನೋಡಿ, ಒಂದು ವಾರ ಆಯಿತು ಮನೇಲಿ ತಂದು, ಇವತ್ತು ತೊಗೊಂಬಂದಿದ್ದಾರೆ. ಅದು ಒಂದೇ ಕೆಜಿನೇ ತೊಗೊಂಬಂದಿದ್ದಾರೆ, ಬೇರೆ ಏನೂ ಮಾಡ್ತಿಲ್ಲ. ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ಚಿಕನ್ ಸಾಂಬಾರನ್ನು ಮಾಡ್ತಿದ್ದೀನಿ. ಚಿಕನ್ ಸಾಂಬಾರು ಆಗ್ತಿದೆ. ಚಿಕನ್ ಸಾಂಬಾರಿಗೆ ನಾನು ಇವತ್ತು ಮುದ್ದೆಯನ್ನು ಮಾಡ್ತಿದ್ದೀನಿ. ನಾನು ಆಲ್ಮೋಸ್ಟು ಮುದ್ದೆನ ಮೇಲೇ ತೊಳಸ್ಕೊಳ್ತಿದ್ದೆ, ಸ್ವಲ್ಪ ಮೆತ್ತಗಾಗೋದು. ಸೊ ಗಟ್ಟಿ ಮುದ್ದೆ ತಿನ್ನಿಸೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಗಟ್ಟಿ ಬರ್ತಾರಂತೆ ಅಕ್ಕ ಹೇಳಿದ್ಲು. ಸೊ ಹಾಗಾಗಿ ನಾನು ಇತ್ತೀಚೆಗೆ ಸ್ವಲ್ಪ ಗಟ್ಟಿಯಾಗಿ ನಾನು ಮುದ್ದೆನ ತೊಳಸ್ತಿದ್ದೀನಿ. ಗಟ್ಟಿ ಅಂದರೆ ನಾರ್ಮಲ್ ಅದಕ್ಕೆ ಮೇಲೆ ತೊಳಸೋದ್ರಿಂದ ತೀರನೇ ಸ್ವಲ್ಪ ಮೆತ್ತಗಾಗ್ತಿತ್ತು. ಸೊ ಚಿಕನ್ ಸಾಂಬಾರು ಮತ್ತು ಮುದ್ದೆ ರೆಡಿ. ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.